ನಮಸ್ಕಾರ. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ, ಜಾರಿಗೆ ಬಂದ 75ನೇ ವರ್ಷಾಚರಣೆಯ ಸುಸಂದರ್ಭದಲ್ಲಿ ಭಾರತದ ಜನರಿಗೆ ಬಹಳ ಮಹತ್ವಪೂರ್ಣವಾದ ಕೊಡುಗೆಯೊಂದನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಬಹಳ ಮುಖ್ಯವಾದದ್ದು ಯಾಕೆ ಅಂತ ಹೇಳಿದ್ರೆ, ಒಂದು ಜುಡಿಷಿಯಲ್ ಪಾರ್ಟಿಸಿಪೇಷನ್, ಜುಡಿಷಿಯರಿ ಕೊಡುವ, ನ್ಯಾಯಾಲಯ ಕೊಡುವ ತೀರ್ಪುಗಳನ್ನು ಜನಸಾಮಾನ್ಯರಿಗೂ ಮುಟ್ಟಬೇಕು, ಅವರಿಗೂ ಅರ್ಥ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಸಮರೀಸ್ ಅನ್ನುವಂಥ ಒಂದು ಹೊಸ ಪೋರ್ಟಲ್ ಅನ್ನ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಜಾರಿಗೆ ತಂದಿದೆ. ಈ ಸಂದರ್ಭದಲ್ಲಿ ಅದು ಈ ದೇಶದ ಕಾನೂನು ಪ್ರಶ್ನೆಗಳ ಸಂದರ್ಭದಲ್ಲಿ, ಕಾನೂನು ವ್ಯವಸ್ಥೆಯ ಸಂದರ್ಭದಲ್ಲಿ, ಸಂವಿಧಾನದ್ದು, ಪ್ರಜಾಪ್ರಭುತ್ವದ್ದು, ಈ ದೇಶದ ಪೊಲಿಟಿ ಆಗಿರ್ಬೋದು, ಈ ಸಮಾಜದ ಪ್ರಶ್ನೆಗಳಾಗಿರ್ಬೋದು, ಸಂವಿಧಾನದ ಪ್ರಶ್ನೆಗಳಾಗಿರ್ಬೋದು, ಸರ್ಕಾರದ ಪ್ರಶ್ನೆಗಳಾಗಿರ್ಬೋದು, ಹೀಗೆ ನಾನಾ ಸಂದರ್ಭಗಳಲ್ಲಿ ಬಂದಿರತಕ್ಕಂಥ ಲ್ಯಾಂಡ್ ಮಾರ್ಕ್ ಕೇಸ್ಗಳನ್ನ ಒಂದು ಕಡೆಗೆ ಸಮರಿ ಮಾಡಿ ಬ್ರೀಫ್ ಆಗಿ ಮತ್ತು ಬಹಳ ಸರಳ ಭಾಷೆಯಲ್ಲಿ ಜನರಿಗೆ ಅರ್ಥ ಆಗುವ ರೀತಿಯಲ್ಲಿ ಒಂದು ಪೋರ್ಟಲ್ ಮಾಡಿ ಸಪರೇಟ್ ಆಗಿ ಕೊಟ್ಟಿದೆ. ಇದರ ಸದಾವಕಾಶ ಮತ್ತು ಉಪಯೋಗವನ್ನ ಜನಸಾಮಾನ್ಯರು ಪಡೆದುಕೊಳ್ಳಬಹುದು. ಈಗ ಕೇವಲ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿ ಅದು ಇದೆ. ಬಹುಶಃ ಹೋಪ್ ಮತ್ತು ಡಿಮಾಂಡ್ ಏನಾಗಿರ್ಬೇಕು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಮತ್ತು ಅತಿ ಶೀಘ್ರವಾಗಿ ಈ ಎಲ್ಲ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ಸ್ ಅಂತ ಸುಪ್ರೀಂ ಕೋರ್ಟ್ ಯಾವ್ದು ಕನ್ಸಿಡರ್ ಮಾಡಿದ್ಯೋ, ಯಾವ್ದು ಪಾರ್ಟ್ ಡಿಫೈನಿಂಗ್ ಆಗಿದೆಯೋ, ಯಾವ್ದು ಮತ್ತೆ ಮತ್ತೆ ಹಿಂದಕ್ಕೆ ಹೋಗಿ ಆ ಜಡ್ಜ್ಮೆಂಟ್ ಅನ್ನ ಕೋಟ್ ಮಾಡಿ ನ್ಯಾಯವನ್ನ ಪಡೆಯುವಂತ ಪ್ರಕ್ರಿಯೆ ಚುರುಕುಗೊಂಡಿದೆಯೋ ಅಂತ ಜಡ್ಜ್ಮೆಂಟ್ ಗಳನ್ನ ಭಾರತೀಯ ಭಾಷೆಗಳಲ್ಲಿಯೂ ಕೂಡ ಸಿಗುವಂತಾಗ್ಬೇಕು. ಅದು ಶೀಘ್ರಗತಿಯಲ್ಲಿ ಆಗ್ಬೇಕು. ಹಾಗಾದಾಗ ಮಾತ್ರ ಇವರೇನೀಗ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಕೊಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ, ಅದು ಭಾರತೀಯ ಭಾಷೆಗಳೆಲ್ಲದರಲ್ಲೂ ಕೂಡ ಸಿಕ್ಕಾಗ ಜನಸಾಮಾನ್ಯರು ಊರು ಊರುಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಜಡ್ಜ್ಮೆಂಟ್ ಅನ್ನ ಓದ್ಲಿಕ್ಕೆ ಸಾಧ್ಯ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಅದರ ಜೊತೆಗೆ ಕನೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅದು ತಮಗೆ ಬೇಕಾದಾಗ ಬಳಸಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ನಿಜವಾದಂತ ಅವೇರ್ನೆಸ್ ಮತ್ತು ಅವೇಕನಿಂಗ್ ಇದರಿಂದ ಪ್ರಾಪ್ತವಾಗುತ್ತೆ. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅದರ ಧ್ಯೇಯ ವಾಕ್ಯ ಏನ್ ಹೇಳ್ತಾ ಇದೆ? ಯಥೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಜಯ ಇರುತ್ತೆ. ಈ ವಾಕ್ಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಧರ್ಮ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ ಎಲ್ಲ ಬಂದಾಗ ಸುಪ್ರೀಂ ಕೋರ್ಟೇ ಈ ಧರ್ಮದ ಪರಿಭಾಷೆಯನ್ನ ತನ್ನ ಲೋಗೋ ಆಗಿ ಅಥವಾ ತನ್ನ ಧ್ಯೇಯ ವಾಕ್ಯವಾಗಿ ಬಳಸಿಕೊಂಡಿದೆ. ಯಾವುದು ಧರ್ಮವೋ ಅದು ಅಥವಾ ಧರ್ಮಪೂರ್ಣವಾಗಿರ್ತಕ್ಕಂಥದ್ದಕ್ಕೆ ಜಯ ಇರುತ್ತೆ. ಔಟ್ ಆಫ್ the discussion ಆದ್ರೂ ಕೂಡ ಬಹಳ ಮುಖ್ಯವಾದಂತ ಈ ಪಾಯಿಂಟ್ ಅನ್ನ ಸುಪ್ರೀಂ ಕೋರ್ಟಿನ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತಂದು ಮುಂದೆ ಹೋಗ್ತೇನೆ. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದ ಅಫಿಷಿಯಲ್ ವೆಬ್ಸೈಟ್ ಅದು ಒಂದು ಪೋರ್ಟಲ್ ಅನ್ನ ತಂದಿದೆ. ಯಾವುದು ಅಂತ ಹೇಳಿದ್ರೆ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಸಮರೀಸ್. ಮೂರು ಪದಗಳಲ್ಲಿ ಇದರ ಅರ್ಥ ಹೇಳ್ತಾ ಇದೆ. ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಇರ್ತಕ್ಕಂಥದ್ದು, ಯಾವುದೆಲ್ಲ ಪಾರ್ಟ್ ಡಿಫೈನಿಂಗ್ ಆಗಿತ್ತು ಭಾರತದ ಸಂವಿಧಾನದ ತಿದ್ದುಪಡಿಯ ಸಂದರ್ಭದಲ್ಲಿ ಒಂದು ಜಡ್ಜ್ಮೆಂಟ್ ಮತ್ತೆ ಮತ್ತೆ ನಮಗೆ ಮುನ್ನೆಲೆಗೆ ಬರುತ್ತೆ, Kesavananda Bharati versus Union of India. Basic structure ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಪರಿಚಯಿಸಿದಂತ ಜಡ್ಜ್ಮೆಂಟ್. ಈಗಲೂ ಕೂಡ ಸಂವಿಧಾನವನ್ನ ತಿದ್ದುಪಡಿ ಮಾಡಿದಂತ ಸಂದರ್ಭದಲ್ಲಿ ಯಾವುದನ್ನ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನುವಂಥ ಪ್ರಶ್ನೆ ಬಂದಾಗ ಎಲ್ಲರೂ ಕೂಡ ಮತ್ತೆ ಹೋಗಿ ನೋಡುವಂಥದ್ದು ಕೇಶವಾನಂದ ಭಾರತಿ ಜಡ್ಜ್ಮೆಂಟ್. ಅದನ್ನ ರೀಇಟರೇಟ್ ಮಾಡಿದ್ದು ಮಿನರ್ವಾ ಮಿಲ್ಸ್ ಕೇಸ್ ಆಗಿರ್ಬೋದು, ಅಥವಾ ರಾಜ್ಯ ಸರ್ಕಾರಗಳನ್ನ ಸಾರಾಸಗಟಾಗಿ ಕಿತ್ತು ಒಗಿತಾ ಇದ್ದಂತ ಸಂದರ್ಭ ನೆಹರು ಕಾಲಘಟ್ಟದಲ್ಲಾಗಿರ್ಬೋದು, ಇಂದಿರಾ ಗಾಂಧಿ ಅವರ ಕಾಲಘಟ್ಟದಲ್ಲಾಗಿರ್ಬೋದು, ಮೊರಾರ್ಜಿ ದೇಸಾಯಿ ಅವರ ಕಾಲಘಟ್ಟ, PV Narasimha Rao ಅವರ ಕಾಲಘಟ್ಟ, ಅಥವಾ ಇತ್ತೀಚಿನವರೆಗೂ ಅಂತ ಅನ್ಕೊಳ್ಳಿ. ಇಂದಿರಾ ಗಾಂಧಿ ಮತ್ತು ಮೊರಾರ್ಜಿ ದೇಸಾಯಿ ಕಿತ್ತು ಹಾಕಿದಷ್ಟು ರಾಜ್ಯ ಸರ್ಕಾರಗಳನ್ನ ಬಹುಶಃ ಆಧುನಿಕ ಭಾರತದ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ನಂತರದ ಭಾರತದ ಸಂದರ್ಭದಲ್ಲಿ ಯಾರು ಮಾಡಿರ್ಲಿಕ್ಕಿಲ್ಲ. ಯಾವುದೇ ಕಾರಣ ಇಲ್ಲದಂತ ಸಂದರ್ಭದಲ್ಲಿ ನಿಮ್ಗೆ ಮ್ಯಾಂಡೇಟ್ ಇಲ್ಲ ಅಥವಾ ನೀವು ನಮ್ಗೆ ಇಷ್ಟ ಇಲ್ಲ, ನಮ್ಮ ಪಕ್ಷದವರಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರಗಳನ್ನ ಕಿತ್ತು ಹಾಕುವಂತ ಪರಂಪರೆ ಮುಂದುವರಿತಾ ಇದೆ. ಆ ಸಂದರ್ಭದಲ್ಲೇ SR Bommai case ಅನ್ನುವಂಥದ್ದು ಬೆಂಚ್ ಮಾರ್ಕ್ ಇವತ್ತಿಗೂ ಕೂಡ ಅದು ರೆಫರ್ ಆಗುತ್ತೆ. ಗವರ್ನರ್ಗೆ ಡಿಸ್ಕ್ರಿಷನ್ ಪವರ್ ಇರಬಹುದು, 356 ಮತ್ತು 365 ಅನ್ನು ಬಳಸಿಕೊಳ್ಳಿಕ್ಕೆ, ಪ್ರೆಸಿಡೆಂಟ್ ರೂಲ್ ಅನ್ನು ಹಾಕ್ಲಿಕ್ಕೆ ಕ್ಯಾಬಿನೆಟ್ ಅಪ್ರೂವಲ್ ಪ್ರೆಸಿಡೆಂಟ್ ಇರ್ಬೋದು. ಆದರೆ ಅದಕ್ಕೊಂದು ಲಿಮಿಟೇಷನ್ಸ್ ಅನ್ನುವಂಥದ್ದು ಇರುತ್ತೆ, ಅದಕ್ಕೊಂದು ಕಾರಣ ಇರ್ತಾ ಇರುತ್ತೆ. ಎಲೆಕ್ಟೆಡ್ ಆಗಿರ್ತಕ್ಕಂಥ ಸರ್ಕಾರಕ್ಕೆ ಫ್ಲೋರ್ ಆಫ್ the house ನಲ್ಲಿ ಮೆಜಾರಿಟಿಯನ್ನ ಸಾಬೀತುಪಡಿಸಲಿಕ್ಕೆ ಅವಕಾಶ ಕೊಡದೆ ಯಾವುದೇ ಸರ್ಕಾರವನ್ನ ಕಿತ್ತುಗೊಳಿಸಿದ್ರೆ SR Bommai ಕೇಸಿನ ಅಡಿಯಲ್ಲಿ ಆ ಸರ್ಕಾರವನ್ನ ಮತ್ತೆ ಕೂರಿಸಬಹುದು ಅಂತ ಒಂದು ಅವಕಾಶ SR Bommai case ಕೊಟ್ಟಿದೆ. ಅದಕ್ಕೆ ಅದು ಬೆಂಚ್ ಮಾರ್ಕ್ ಆಗಿ ನಿಂತಿದೆ. ಇದು ಮಾತ್ರ ಅಲ್ಲ, ಶಂಕರಿ ಪ್ರಸಾದ್ ಕೇಸ್ ಆಗಿರ್ಬೋದು ಅಥವಾ ಬೇರುಬಾರಿ ಯೂನಿಯನ್ ಆಗಿರ್ಬೋದು, ಪ್ರತಿಯೊಂದು ಕೇಸ್ಗಳು ಕೂಡ ಒಂದೊಂದು ಇಶ್ಯೂವನ್ನ ಕೈಗೆತ್ತಿಕೊಂಡಿವೆ, ಒಂದೊಂದು ಪ್ರಶ್ನೆಯನ್ನ ಕೈಗೆತ್ತಿಕೊಂಡಿವೆ ಮತ್ತು ಸುಪ್ರೀಂ ಕೋರ್ಟಿನ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರವನ್ನ, ಅದಕ್ಕೆ ಒಂದು ಜಡ್ಜ್ಮೆಂಟ್ ಅನ್ನು ಕೊಡುವಂತ ಪ್ರಕ್ರಿಯೆ ನಡೆದಿದೆ. ಎಷ್ಟೋ ಜನರಿಗೆ ಇದು ಗೊತ್ತೇ ಇಲ್ಲ. ಫಾರ್ ಎಕ್ಸಾಂಪಲ್, ಶ್ರೇಯಾ ಸಿಂಗಲ್ ಕೇಸ್ ಅನ್ಕೊಳ್ತೀನಿ, 66A IT act repeal ಆಗಿತ್ತು. ಆದ್ರೂ ಕೂಡ ಅನೇಕ ಸ್ಟೇಟ್ ಗವರ್ಮೆಂಟ್ಸ್ಗಳು ಇದನ್ನ ಬಳಸಿಕೊಳ್ತಾ ಇತ್ತು to curb freedom of expression, walk ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳಿಕ್ಕೆ. ಅಂತ ಸಂದರ್ಭದಲ್ಲಿ ಈ ಬೆಂಚ್ ಮಾರ್ಕ್ ಕೇಸನ್ನ ಬಳಸಿಕೊಂಡು ಅನೇಕರು ನಮ್ಮ ಮೇಲೆ ಇಲ್ಲಿಗಲ್ ಆಗಿ ಕೇಸನ್ನು ಹಾಕಿದ್ದಾರೆ ಅಂತ ಹೇಳಿ ಆ ಅಕ್ಯೂಸ್ಡ್ ಲಿಸ್ಟ್ ಇಂದ ಅಥವಾ ಆ ಕೇಸ್ನಿಂದ ನಿರಪರಾಧಿಯಾಗಿ ಹೊರಗಡೆ ಬಂದಿದ್ದನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ fundamental right, duty, DPSP, ninth schedule, right to property ಇನ್ನಿತರ ಅನೇಕ ಸಂದರ್ಭಗಳಲ್ಲಿಯೂ ಕೂಡ ಒಬ್ಬ ವೈಯಕ್ತಿಕ ಹಂತದಲ್ಲಿ ಹಕ್ಕುಗಳನ್ನ ಕಿತ್ತುಕೊಂಡಾಗಿರ್ಬೋದು ಅಥವಾ ಸಾಮೂಹಿಕ ಹಕ್ಕುಗಳನ್ನ ಕಿತ್ತುಕೊಂಡಾಗ ಆಗಿರ್ಬೋದು, ಸರ್ಕಾರ ಪೊಲೀಸ್ ಸ್ಟೇಟ್ ಆಗ್ಲಿಕ್ಕೆ ಹೋದಾಗ ಆಗಿರ್ಬೋದು, ಆರ್ಬಿಟ್ರರಿನೆಸ್ ಅನ್ನ ಪ್ರೆಸೆಂಟ್ ಮಾಡಿದಂತ ಸಂದರ್ಭದಲ್ಲಾಗಿರ್ಬೋದು, ಎಲ್ಲ ಸಂದರ್ಭದಲ್ಲಿಯೂ ಕೂಡ ಈ ಬೆಂಚ್ ಮಾರ್ಕ್ ಕೇಸ್ಗಳು ಡಿಫೈನಿಂಗ್ ಮೂಮೆಂಟ್ ಆಗಿ ಅವರ ಆ ಪ್ರಯತ್ನವನ್ನ ವಿಫಲಗೊಳಿಸಲಿಕ್ಕೆ ಸಫಲ ಆಗುತ್ತೆ. ಆ ಕಾರಣದಿಂದ ಪ್ರತಿಯೊಬ್ಬರು ಒಂದು ಕಡೆಗೆ ಎಂಜಾಯ್ ಮಾಡುವಂಥದ್ದು ಈ ರೀತಿಯ ಜುಡಿಷಿಯಲ್ ಪ್ರೊಸೀಡಿಂಗ್ಸ್ ಮತ್ತು ಪ್ರಾಸೆಸ್ಗಳು ಅಥವಾ ಈ ಬೆಂಚ್ ಮಾರ್ಕ್ ಕೇಸಸ್ಗಳು, ಲ್ಯಾಂಡ್ ಮಾರ್ಕ್ ಕೇಸಸ್ಗಳನ್ನ ತಿಳಿದುಕೊಳ್ಳೋದ್ರ ಮೂಲಕ ಭಾರತದ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಳ್ಳಿಕ್ಕೆ, ಸುಧಾರಣೆಗಳನ್ನ ತಿಳ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ, ಇನ್ಫಾರ್ಮ್ಡ್ ಸಿಟಿಸನ್ಶಿಪ್. ಮತ್ತೊಂದು ಕಡೆಗೆ ಇದನ್ನ ತಾವು ಕೂಡ ಪ್ರತಿಯೊಬ್ರು ಕೂಡ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣದಿಂದ ಇಂಥ ಒಂದು ಪೋರ್ಟಲ್ ಬಹಳ ಮುಖ್ಯ.
ಪೋರ್ಟಲ್ ಹೇಳ್ತಾ ಇದೆ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಸಮರೀಸ್. ಯಾಕೆ? ಒಂದು ಕಡೆಗೆ ಇನ್ಫಾರ್ಮೇಶನ್ ಕೊಡಬೇಕು, ಅವೇರ್ನೆಸ್ ಅನ್ನು ಕೊಡಬೇಕು. ಸಮಸ್ಯೆ ಏನಾಗಿತ್ತು? ಕಾಂಪ್ಲೆಕ್ಸ್ ಲೀಗಲ್ ಲ್ಯಾಂಗ್ವೇಜಸ್, ಸಂವಿಧಾನದ ಮೂಲ ಪ್ರತಿಯನ್ನು ಓದುವಾಗಲೂ ಕೂಡ ಇದೇ ಸಮಸ್ಯೆ ಅನೇಕರನ್ನ ಕಾಡಿದ್ದಿದೆ. ಅನೇಕರು ಇದನ್ನ ಕ್ರಿಟಿಸೈಸ್ ಮಾಡಿದ್ದಾನೆ, by the lawyers, for the lawyers, of the lawyers ಅಂತ ಹೇಳಿ. ಜನಸಾಮಾನ್ಯರಿಗೆ ಇದು ಅರ್ಥನೇ ಆಗೋದಿಲ್ಲ. ಟರ್ಮಿನಾಲಜೀಸ್ಗಳಾಗಿರ್ಬೋದು, ಕಾಂಪ್ಲೆಕ್ಸ್ ಲ್ಯಾಂಗ್ವೇಜ್ ಯೂಸೇಜ್ ಆಗಿರ್ಬೋದು, ಇದು ಜನರಿಂದ ದೂರ ಮಾಡುತ್ತೆ. ಯಾರು ಓದ್ಲಿಕ್ಕೆ ಹೋಗಲ್ಲ, ಏನಪ್ಪ ಅರ್ಥನೇ ಆಗಲ್ಲ. ಹಾಗಾಗಿ ಸರಳೀಕೃತಗೊಳಿಸಿ ಒಂದು ಸಮರಿ ಫಾರ್ಮ್ ಅಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಅಪ್ರಿಷಿಯಬಲ್. ಈಗಾಗಲೇ ಹೇಳಿದೆ, ಭಾರತೀಯ ಎಲ್ಲ ಭಾಷೆಗಳಿಗೂ ಅನುವಾದಗೊಂಡಾಗ ಅದರ ಒಂದು ಸಾರ್ಥಕತೆ ಇನ್ನಷ್ಟು ಇಮ್ಮಡಿ ಆಗುತ್ತೆ ಅಥವಾ ನೂರ್ಮಡಿ ಆಗುತ್ತೆ. ಆದ್ರೆ AI ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಇದನ್ನ ಸುಲಭವಾಗಿ ಮಾಡ್ಕೊಳ್ಳಿಕ್ಕೆ ಇನ್ನಷ್ಟು ಸಾಧ್ಯವಾಗಲಿಕ್ಕೆ. ಏನಾಗಿತ್ತು ಚಾಲೆಂಜ್? ಒಂದು ಕಾಂಪ್ಲೆಕ್ಸ್ ಲ್ಯಾಂಗ್ವೇಜ್ ಸಮರಿ ರೂಪದಲ್ಲಿ ಇರಲಿಲ್ಲ, ಒಂದ್ ಕಡೆ ಇರಲಿಲ್ಲ, ಮೀಡಿಯಾದಲ್ಲಿ ಬಂದದ್ದು ಅಥವಾ ಎಲ್ಲೋ ಕೋಟ್ ಆಗಿದ್ದು ಅದು ಮಿಸ್ಕನ್ಸೆಪ್ಷನ್ ಕೊಡುವಂತ ಸಾಧ್ಯತೆ ಇರ್ತಾ ಇತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ನೋಡಪ್ಪ ಇಂತಿಂತ ಲ್ಯಾಂಡ್ ಮಾರ್ಕ್ ಕೇಸಸ್ ಇದೆ, ಇಂಥದ್ದನ್ನ ಬಳಸ್ಕೊಳ್ಳಿ ಅಂತ ಹೇಳಿ ಅದೇ ತಂದು ನಮ್ಮ ಮುಂದೆ ಕೊಟ್ಟಿದೆ. ಅದನ್ನ ಬಳಕೆ ಮಾಡ್ಕೊಳ್ಳಿ. Supreme Court of India sci.gov.in landmarkjudgementsummaries ಅನ್ನುವಂತ ಒಂದು ಪೋರ್ಟಲ್ ಜನಸಾಮಾನ್ಯರು ಮತ್ತು ಯಾರೆಲ್ಲ ತಿಳ್ಕೊಳ್ಬೇಕು ಕಾನೂನನ್ನ, ಇತ್ತೀಚಿನ ಜಡ್ಜ್ಮೆಂಟ್ಸ್ ಗಳನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಬೇಕು, ಖಂಡಿತವಾಗಿ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಇತ್ತೀಚಿನ ಜಡ್ಜ್ಮೆಂಟ್ ಅನ್ನ ನೋಡೋದಾದ್ರೆ ಅರವಿಂದ್ ಕೇಜ್ರಿವಾಲ್ ವರ್ಸಸ್ CBI ಯಾವತ್ತು 13/9/2024ಕ್ಕೆ ವರ್ಡಿಕ್ಟ್ ಕೊಟ್ಟ ದಿನಾಂಕ. ಇದರಲ್ಲಿ ಏನಾಗಿತ್ತು? ಅಂದಿನ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ರನ್ನ CBI ಆ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದು ಸರಿಯೋ ಅಲ್ವೋ ಅನ್ನುವಂಥ ಪ್ರಶ್ನೆ ಅರವಿಂದ್ ಕೇಜ್ರಿವಾಲ್ ಚಾಲೆಂಜ್ ಮಾಡಿದ್ದು. ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಕೊಟ್ಟಿದೆ. ಫಾರ್ ಎಕ್ಸಾಂಪಲ್, ಈ ಡಾಕ್ಯುಮೆಂಟ್ ಅನ್ನು ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇದರಲ್ಲಿ ಬಹಳ ಸ್ಪಷ್ಟವಾಗಿ ಲಾ ಸ್ಟೂಡೆಂಟ್ಸ್ಗಳು LLB ಓದೋರು ಹೇಗೆ ಬರೀತಾರಲ್ಲ ಅದೇ ಮಾದರಿಯಲ್ಲಿದೆ. ಒಂದು ಕೇಸ್ ಅಂದ್ರೆ ಏನು, ಇಶ್ಯೂ ಏನು, ಫ್ಯಾಕ್ಟ್ಸ್ ಏನು, ಆರ್ಗ್ಯುಮೆಂಟ್ಸ್ ಏನು, ಕೌಂಟರ್ ಆರ್ಗ್ಯುಮೆಂಟ್ಸ್ ಏನು, ಕನ್ಕ್ಲೂಷನ್ ಏನು, ಮತ್ತು ಬೇರೆ ಬೇರೆ ಸೆಕ್ಷನ್ಸ್ ಗಳನ್ನ ಬಳಸಿಕೊಂಡಿದ್ರೆ, ಹಳೆ ಜಡ್ಜ್ಮೆಂಟ್ಸ್ ಗಳನ್ನ ಬಳಸಿಕೊಂಡಿದ್ರೆ ಅದರ ಆರ್ಗ್ಯುಮೆಂಟ್ಸ್ ಏನಾಗಿತ್ತು ಅನ್ನೋದು. ಸೊ ಈ ಮಾದರಿಯಲ್ಲಿ ಒಂದು ಕಡೆ ಪ್ರೊಸೀಡಿಂಗ್ಸ್ ಆಗೋದಾಗಿರ್ಬೋದು, ಹೇಗೆ ಪ್ರೊಸೀಡಿಂಗ್ಸ್ ಆಗಿತ್ತು ಅದರ ಸಮರಿಯನ್ನು ಕೊಟ್ಟಿದ್ದಾರೆ ಮತ್ತು ಜನಸಾಮಾನ್ಯರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ. ಫಾರ್ ಎಕ್ಸಾಂಪಲ್, ಯಾರೋ ನಿಮ್ಮ ಮಾತನಾಡುವ ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಂಡಂತ ಸಂದರ್ಭದಲ್ಲಿ most of the fundamental rights ಅನ್ನ ವಿತ್ ರೀಸನೇಬಲ್ ರೆಸ್ಟ್ರಿಕ್ಷನ್ಸ್ ಅಂತ ಇದ್ರು ಕೂಡ ಕಿತ್ತುಕೊಂಡಂತ ಸಂದರ್ಭದಲ್ಲಿ ಯಾವುದೋ ಒಂದು ಬೆಂಚ್ ಮಾರ್ಕ್ ಕೇಸನ್ನ ತೆಗೆದುಕೊಂಡು ನೋಡಿ, ಇಂಥ ಕೇಸ್ನಲ್ಲಿ ಹೀಗೆ ಮಾಡಿದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಸರ್ಕಾರ ಮಾಡಿ ತಪ್ಪು ಅಂತ ಹೇಳಿತ್ತು, ವಾಕ್ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿದಿತ್ತು, ರೈಟ್ ಟು ಲೈಫ್ ಅನ್ನ ಆರ್ಟಿಕಲ್ 21 ಅನ್ನ ಎತ್ತಿ ಹಿಡಿದಿತ್ತು, equality before law, equality 14, 15, 16 titles, untouchability, ಈ ತರದ್ದೆಲ್ಲ ಬಂದಾಗ ಪ್ರತಿಯೊಂದು ಕೇಸನ್ನ, ಲ್ಯಾಂಡ್ ಮಾರ್ಕ್ ಕೇಸನ್ನ ಬಳಸಿಕೊಂಡು ಯಾರಿಗಾದ್ರೂ ಇಂಡಿವಿಜುವಲ್, ಸಾಮುದಾಯಿಕವಾಗಿ, ಸರ್ಕಾರದಿಂದ ಇನ್ಸ್ಟಿಟ್ಯೂಷನ್ಸ್ ಗಳಿಗೆ ಅನ್ಯಾಯ ಆದಾಗ ಈ ಲ್ಯಾಂಡ್ ಮಾರ್ಕ್ ಕೇಸ್ಗಳನ್ನ ಸುಲಭವಾಗಿ ಬಳಸಿಕೊಂಡು ತಾವೇ ಕೇಸಸ್ ಗಳನ್ನ ಫೈಟ್ ಮಾಡಬಹುದು ಮತ್ತು ಗೆಲ್ಲಬಹುದು, ತಮ್ಮ ನ್ಯಾಯವನ್ನ ಪಡೆಯಬಹುದು. ಹಾಗಾಗಿ ಜನಸಾಮಾನ್ಯರಿಗೆ ಒಂದೊಳ್ಳೆ ಅವಕಾಶ. ಆದಷ್ಟು ಬೇಗ ಕನ್ನಡ ಸೇರಿದಂತೆ ಇತರ ಎಲ್ಲ ಭಾರತೀಯ ಭಾಷೆಗಳಲ್ಲಿ ಬಂದಾಗ ಬಹಳ ಉಪಯುಕ್ತವಾಗುತ್ತೆ. ಮತ್ತು ಮನೆ ಮನೆಯಲ್ಲಿ ಕೂತ್ಕೊಂಡು ಜಡ್ಜ್ಮೆಂಟ್ಸ್ಗಳು ಒಂದ್ ಕಾಲದಲ್ಲಿ ಯಾರೋ ಹೇಳಬೇಕಿತ್ತು, ಅನಲೈಸ್ ಮಾಡಬೇಕಿತ್ತು, ಲಾಯರ್ಸ್ಗಳ ಹತ್ರ ಹೋಗ್ಬೇಕಿತ್ತು, ಇನ್ನಷ್ಟು ಸರಳವಾಗಿ ತಿಳ್ಕೊಳ್ಳಿಕ್ಕೆ ಅದೊಂದು ಅವಕಾಶ ಆಗುತ್ತೆ. ಸಮರಿ ಅನ್ನುವಂಥದ್ದು ನಿಜಾರ್ಥದಲ್ಲಿ ಇನ್ನಷ್ಟು ಸಮರೈಸ್ಡ್ ಫಾರ್ಮ್ ಅಲ್ಲಿ ಕೊಟ್ರೆ ಮತ್ತಷ್ಟು ಉಪಯೋಗ ಆಗುತ್ತೆ. ಈ ಚರ್ಚೆ ನಿಮ್ಗೆ ಉಪಯುಕ್ತವಾಗಿತ್ತು ಅಂತ ಅನ್ಕೊಳ್ತೇನೆ. ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ. 75ನೇ ವರ್ಷದ ಸಂದರ್ಭದಲ್ಲಿ 75 ವರ್ಷಗಳ ನಂತರ ಇಂಥದ್ದೊಂದು ಇಂಪಾರ್ಟೆನ್ಸ್ ಅನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಮತ್ತು ಇದನ್ನು ಜನಸಾಮಾನ್ಯರಿಗೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಾವು ಯೂಶಲಿ ಡಿಜಿಟಲ್ ರೆವಲ್ಯೂಷನ್ ಮತ್ತು ಮಾಹಿತಿ ತಂತ್ರಜ್ಞಾನ ಯುಗ ಅಂತ ಹೇಳ್ತೀವಿ. ಇಷ್ಟು ವರ್ಷಗಳು ಬಂದಿದ್ರು ಕೂಡ, ಇಂಟರ್ನೆಟ್ ಇಷ್ಟು ಅಕ್ಸೆಸ್ ಆಗಿದ್ರು ಕೂಡ ಇಂಥ ಒಂದು ಅನಿವಾರ್ಯತೆ ಮತ್ತು ಇಂಥ ಒಂದು ಸುಧಾರಣೆಯನ್ನ ಈಗೀಗ ತರ್ತಾ ಇರ್ತಕ್ಕಂಥದ್ದು. ಬೆಟರ್ ಲೇಟ್ then never ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಈಗಾದ್ರೂ ಬಂದಿದೆ. ಇದನ್ನ ಸದುಪಯೋಗ ಪಡಿಸಿಕೊಳ್ಳಬಹುದು. ಮತ್ತು ಸ್ವಾತಂತ್ರ್ಯದ ಸಂದರ್ಭದಿಂದಲೂ ಬಂದಂತ ಅನೇಕ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ಸ್ ಗಳನ್ನ, ಅದು ಇಂದಿರಾ ನೆಹರು ಗಾಂಧಿ ವರ್ಸಸ್ ರಾಜನಾರಾಯಣ ಆಗಿರ್ಬೋದು ಅಥವಾ ಇನ್ನಿತರ ಅನೇಕ ಜಡ್ಜ್ಮೆಂಟ್ಸ್ಗಳು, you name it. ಎಷ್ಟೋ ಸಂದರ್ಭದಲ್ಲಿ ಕೋಟ್ ಆಗಿರೋದನ್ನ ಕೇಳಿರ್ತೀರಿ, ಯಾರೋ ಕೋಟ್ ಮಾಡಿರೋದನ್ನ, ಮಿಸ್ಕೋಟ್ ಮಾಡಿರೋದನ್ನ, ಎಲ್ಲವನ್ನು ಕೂಡ ತಿಳಿದುಕೊಳ್ಳಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತು ಬಳಸಿಕೊಳ್ಳಿಕ್ಕೆ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ನಾಲೆಡ್ಜ್ ಆಗಿ ಪರಿವರ್ತನೆ ಮಾಡ್ಕೊಂಡು ಅವೇರ್ನೆಸ್ ಅನ್ನ, ಅವೇಕನಿಂಗ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಅದು ನಮಗೆ ಉಪಯುಕ್ತವಾಗುವಂತೆ ಬಳಸಿಕೊಂಡಾಗ ಬಹುಶಃ ಕಾನೂನಿನ ಜೊತೆಗೆ ಸಂಪರ್ಕ, ಸಂಬಂಧ ಮತ್ತು ಅದರ ಬಳಕೆ ಅನ್ನುವಂಥದ್ದು ತೀವ್ರ ಆಗುತ್ತೆ. ಮತ್ತು ಅದರ ಆಶಯ ಏನಿದೆಯಾ, ಸರ್ವರಿಗೂ ಕಾನೂನು ತಲುಪಬೇಕು ಅನ್ನುವಂಥದ್ದು, ಅದರ ಒಂದು ಪ್ರಕ್ರಿಯೆಯ ಭಾಗವಾಗ್ಲಿಕ್ಕೆ ಜನರಿಗೂ ಸಾಧ್ಯವಾಗುತ್ತೆ ಮತ್ತು ಅದರ ಆಶಯವು ಕೂಡ ಈಡೇರುತ್ತೆ. ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೋಸ್ಕರ ಧನ್ಯವಾದ. ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ. ಜೈ ಹಿಂದ್. Shreyanka S Ranade. ನಮಸ್ಕಾರ.